ಆತ್ಮೀಯ ವಿದ್ಯಾರ್ಥಿಗಳೇ, ಇಲ್ಲಿ ನಾವು B A, B Com, B S C, B B A, B S C, B S W ಪ್ರಥಮ ಸೆಮಿಸ್ಟರ್ನ ಎಲ್ಲ ವಿದ್ಯಾರ್ಥಿಗಳಿಗೆ ಪ್ರಥಮ ಸೆಮಿಸ್ಟರ್ನಲ್ಲಿ Introduction to Indian Constitution Volume one ಅಂತೇಳಿ, ಅದು ಕನ್ನಡದೊಳಗೆ ನಾವೇನು ಮಾಡ್ತೀವಿ, ಭಾರತ ಸಂವಿಧಾನ ಅಂತೇಳಿ ಎಲ್ಲ ಒಂದು ವಿಷಯದಲ್ಲಿ ನಲವತ್ತು ಅಂಕದ ಪ್ರಶ್ನೆಗಳನ್ನು ಕಂಪಲ್ಸರಿ ಪೇಪರಾಗಿ ಬಿ ಎ, ಬಿ ಕಾಮ್ ಎಲ್ಲ ಸೆಮಿಸ್ಟರ್ನ ಪ್ರಥಮ ಸೆಮಿಸ್ಟರ್ನಲ್ಲಿ ಕಂಪಲ್ಸರಿಯಾಗಿ ಇಲ್ಲಿ ಈ ಒಂದು ಪ್ರಶ್ನೆ ಪತ್ರಿಕೆ ಕಾಣಬಹುದು. ಆ ನಲವತ್ತು ಪ್ರಶ್ನೆಗಳನ್ನು ನಾನು ನಿಮಗೆ ಬಿಡಿಸಿಕೊಡುವಂಥ ಕೆಲಸವನ್ನು ಮಾಡ್ತೇನೆ. ಇದು ಫೆಬ್ರವರಿ ಮತ್ತು ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದರ ಪ್ರಶ್ನೆ ಪತ್ರಿಕೆಯಾಗಿದ್ದು, ಈ ನಲವತ್ತು ಪ್ರಶ್ನೆಗಳ ಜೊತೆಗೆ ನಿಮಗೊಂದು ಮೂವತ್ತು ಪ್ರಶ್ನೆಗಳನ್ನು ಹೆಚ್ಚುವರಿಯಾಗಿ ತಿಳಿಸಿಕೊಡುವಂಥ ಕೆಲಸವನ್ನು ಮಾಡ್ತೇನೆ. ಅದಕ್ಕೆ ವಿಡಿಯೋನ ಕೊನೆ ತನಕ ಸ್ಕಿಪ್ ಮಾಡದೆ ನೋಡಿ. ಇಲ್ಲಿ ನಿಮ್ಮ ಪರೀಕ್ಷೆಗೆ ಸಂಬಂಧಪಟ್ಟಂಥ ಕೆಲವೊಂದು ಸೂಚನೆಗಳಿವೆ. ಈ ಸೂಚನೆಗಳನ್ನು ವಿದ್ಯಾರ್ಥಿಗಳು ಗಮನಿಸಬೇಕು. ಇಲ್ಲಿ ನೋಡಿ ವಿದ್ಯಾರ್ಥಿಗಳೇ, ಮೊದಲನೇ ಪ್ರಶ್ನೆ, ಭಾರತ ಸಂವಿಧಾನವು ಯಾವ ಕಾಯ್ದೆಯ ನಕಲು ಪ್ರತಿ ಆಗಿದೆ? ನೋಡಲಿ, ಭಾರತದ ಸಂವಿಧಾನವು ಯಾವ ಕಾಯ್ದೆಯ ನಕಲು ಪ್ರತಿ ಆಗಿದೆ ಎಂಬ ಪ್ರಶ್ನೆಯನ್ನು ಕೇಳಲಾಗಿದೆ. ಇಲ್ಲಿ ಕೊಟ್ಟಂಥ ನಾಲ್ಕು ಆಯ್ಕೆಗಳಲ್ಲಿ ಸರಿಯಾದ ಉತ್ತರ ಡಿ ಆಗಿದೆ. ಹತ್ತೊಂಬತ್ತು ನೂರ ಮೂವತ್ತೈದರ ಕಾಯ್ದೆ ಏನಿದೆಯಲ್ಲ, ಆ ಕಾಯ್ದೆಯು ಭಾರತ ಸಂವಿಧಾನದ ನಕಲು ಪ್ರತಿಯಾಗಿ ರಚನೆಯನ್ನು ಮಾಡಲಾಗಿದೆ. ಇದು ಮೊದಲನೇ ಪ್ರಶ್ನೆ. ಸೆಕೆಂಡ್ ಒನ್, ಸಂವಿಧಾನ ರಚನಾ ಸಮಿತಿಯ ಪ್ರಥಮ ಸಭೆ ಜರುಗಿದ್ದು ಯಾವಾಗ ಅಂತ ಕೇಳಲಾಗಿದೆ. ಈ ಕೊಟ್ಟಂಥ ಆಯ್ಕೆಗಳಲ್ಲಿ ಸರಿಯಾದ ಉತ್ತರ ಡಿಸೆಂಬರ್ ಡಿಸೆಂಬರ್ ಒಂಬತ್ತು ಹತ್ತೊಂಬತ್ತು ನೂರ ನಲವತ್ತಾರರಂದು ಪ್ರಥಮ ಸಭೆಯನ್ನು ಮಾಡಲಾಗಿತ್ತು. ಆದರೆ ಕೊಟ್ಟಂಥ ಆಯ್ಕೆಯಲ್ಲಿ ಈ ಒಂದು ಆಯ್ಕೆ ಸರಿಯಾಗಿ ಕಂಡು ಬಂದಿಲ್ಲ. ಹೀಗಾಗಿ ನೀವು ಅದಕ್ಕೆ ಅಕ್ಕಪಕ್ಕದಲ್ಲಿ ಸಂಬಂಧಪಟ್ಟಂಥ ಯಾವುದು ಇಲ್ಲಿ ಐತೆ ನೋಡ್ರಿ, ಬಿ ಆಯ್ಕೆ, ಡಿಸೆಂಬರ್ ಒಂಬತ್ತು ಹತ್ತೊಂಬತ್ತು ನೂರ ನಲವತ್ತ ಏಳು, ಅದು ನಲವತ್ತಾರು ಆಗಬೇಕಿತ್ತು, ನಲವತ್ತೇಳಾಗಿದೆ. ಈ ಒಂದು ಆಯ್ಕೆಯನ್ನು ನೀವು ವಿದ್ಯಾರ್ಥಿಗಳು ಟಿಕ್ಕನ್ನು ಮಾಡ್ಕೋಬೇಕು. ಹೀಗಾಗಿ ಡಿಸೆಂಬರ್ ಒಂಬತ್ತು ಹತ್ತೊಂಬತ್ತು ನೂರ ನಲವತ್ತಾರರಲ್ಲಿ ಸಂವಿಧಾನದ ಮೊದಲ ಸಭೆಯನ್ನು ನಾವು ಮಾಡಲಾಗಿತ್ತು. ಇದರ ಒಂದು ಅಧ್ಯಕ್ಷತೆಯನ್ನು ಸಚ್ಚಿದಾನಂದ ಸಿನ್ಹಾ ಹಂಗಾಮಿ ಅಧ್ಯಕ್ಷನಾಗಿ ನೇಮಕರಾಗಿದ್ದು, ಇದು ಮೊದಲನೇ ಸಭೆ. ಇನ್ನು ಎರಡನೇ ಸಭೆಯನ್ನು ಡಿಸೆಂಬರ್ ಹನ್ನೊಂದು ಹತ್ತೊಂಬತ್ತು ನೂರ ನಲವತ್ತ ಆರು ಇದು ಸಂವಿಧಾನ ರಚನಾ ಸಮಿಯ ರಚನಾ ಸಮಿತಿಯ ಎರಡನೆಯ ಸಭೆ ಆಗಿದ್ದು, ಈ ಒಂದು ಸಭೆಯ ಅಧ್ಯಕ್ಷತೆಯನ್ನು ರಾಜೇಂದ್ರ ಪ್ರಸಾದ್ ಎಂಬ ವ್ಯಕ್ತಿಯು ಈ ಒಂದು ಸಭೆಯ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿದ್ದರು. ಹೀಗಾಗಿ ನೀವೇನು ಮಾಡಬೇಕು ವಿದ್ಯಾರ್ಥಿಗಳೇ, ಸಂವಿಧಾನ ರಚನಾ ಸಮಿತಿಯ ಮೊದಲ ಸಭೆಯಾಗಿದ್ದು ಡಿಸೆಂಬರ್ ಒಂಬತ್ತು ಹತ್ತೊಂಬತ್ತು ನೂರ ನಲವತ್ತಾರು, ಅದರ ಅಧ್ಯಕ್ಷತೆ ಸಚ್ಚಿದಾನಂದ ಸಿನ್ಹಾ. ಇನ್ನು ಸಂವಿಧಾನ ರಚನಾ ಸಭೆಯ ಎರಡನೇ ಸಭೆಯಾಗಿದ್ದು ಡಿಸೆಂಬರ್ ಹನ್ನೊಂದು ಹತ್ತೊಂಬತ್ತು ನೂರ ನಲವತ್ತ ಆರು, ಅದರ ಒಂದು ಅಧ್ಯಕ್ಷತೆಯನ್ನು ವಹಿಸಿಕೊಂಡವರು ಯಾರು? ರಾಜೇಂದ್ರ ಪ್ರಸಾದ್. ಓಕೆನಾ? ಇಷ್ಟನ್ನು ನೀವು ಗಮನಿಸಬೇಕು. ಇನ್ನು ಮೂರನೆಯ ಒಂದು ಪ್ರಶ್ನೆ, ಭಾರತ ಸಂವಿಧಾನಾತ್ಮಕ ಇತಿಹಾಸದಲ್ಲಿ ಐತಿಹಾಸಿಕ ದಿನ ಇದಾಗಿದೆ ಎಂಬ ಪ್ರಶ್ನೆಯನ್ನು ಕೇಳಲಾಗಿದೆ. ಈ ಕೊಟ್ಟಂಥ ಒಂದು ಆಯ್ಕೆಗಳಲ್ಲಿ ಸಂವಿಧಾನಿಕ ಐತಿಹಾಸಿಕ ದಿನ ಯಾವಂತಂದ್ರೆ ಜನವರಿ ಇಪ್ಪತ್ತಾರು ಹತ್ತೊಂಬತ್ತು ನೂರ ಐವತ್ತು ಏನಿದೆಯಲ್ಲ, ಇದು ಭಾರತ ಸಂವಿಧಾನದ ಐತಿಹಾಸಿಕ ದಿನ ಆಗಿದೆ. ಯಾಕೆ ನಾವು ಅದನ್ನು ಕನ್ಸಿಡರ್ ಮಾಡ್ತೇವೆ ಅಂತಂದ್ರೆ, ಈ ಜನವರಿ ಇಪ್ಪತ್ತಾರು ಹತ್ತೊಂಬತ್ತು ನೂರ ಐವತ್ತಕ್ಕೆ ಭಾರತ ಸಂವಿಧಾನ ಏನಾಗ್ತದೆ, ಜಾರಿಗೆ ಬರುತ್ತದೆ. ಭಾರತ ಸಂವಿಧಾನ ಜನವರಿ ಇಪ್ಪತ್ತಾರು ಹತ್ತೊಂಬತ್ತು ನೂರ ಐವತ್ತಕ್ಕೆ ಏನು ಅನುಷ್ಠಾನಕ್ಕೆ ಬರುತ್ತಲ್ಲ, ಆ ಒಂದು ದಿನವನ್ನು ನಾವು ಐತಿಹಾಸಿಕ ದಿನ ಅಂತೇಳಿ ಕರಿತೀವಿ. ಇಲ್ಲಿ ಇನ್ನೊಂದಿದೆ, ಇಲ್ಲಿ ನೋಡಲಿ, November twenty six nineteen forty nine ಅಂತಿದೆ. ಇಲ್ಲಿ ನಾವೇನು ಮಾಡ್ತೀವಿ, ಸಂವಿಧಾನವನ್ನು ಅಂಗೀಕಾರ ಮಾಡುವಂಥ ಕೆಲಸವನ್ನು ಮಾಡ್ತೀವಿ. November twenty six nineteen forty nine ಸಂವಿಧಾನ ಅಂಗೀಕಾರ, ಜನವರಿ ಟ್ವೆಂಟಿ ಸಿಕ್ಸು ಹತ್ತೊಂಬತ್ತು ನೂರ ಐವತ್ತು ಇದು ಸಂವಿಧಾನ ಅನುಷ್ಠಾನಕ್ಕೆ ಬರ್ತದೆ. ಹೀಗಾಗಿ ನೀವು ಈ ಪ್ರಶ್ನೆ ಕೇಳಿದಾಗ ನೀವೇನು ಮಾಡಬೇಕು, ಐತಿಹಾಸಿಕ ದಿನ ಅಂತಂದು ಕೇಳಿದ್ರೆ ಜನವರಿ ಟ್ವೆಂಟಿ ಸಿಕ್ಸು ಹತ್ತೊಂಬತ್ತು ನೂರ ಐವತ್ತು ಅಂತೇಳಿ ನೀವು ಟಿಕ್ ಹಾಕಬೇಕಾಗ್ತದೆ. ಇದು ಮೂರನೆಯ ಪ್ರಶ್ನೆ. ಇನ್ನು ನಾಲ್ಕು, ಸಂವಿಧಾನ ರಚನಾ ಸಮಿತಿಯು ಒಳಗೊಂಡ ಸದಸ್ಯರ ಸಂಖ್ಯೆ ಎಷ್ಟು ಎಂಬ ಪ್ರಶ್ನೆ ಇದೆ. ಅದು ಒಳಗೊಂಡಂಥ ಸದಸ್ಯರ ಸಂಖ್ಯೆ ಕೊಟ್ಟಂಥ ಆಯ್ಕೆಗಳಲ್ಲಿ ಸರಿಯಾದ ಉತ್ತರ ಎ ಆಗಿದೆ. ಮುನ್ನೂರ ಎಂಬತ್ತೊಂಬತ್ತು ಸದಸ್ಯರನ್ನು ಒಳಗೊಂಡಂಥ ಸಂವಿಧಾನ ರಚನಾ ಸಭೆ ಇತ್ತು. ಈ ಮುನ್ನೂರ ಎಂಬತ್ತೊಂಬತ್ತರಲ್ಲಿ ಎರಡು ನೂರ ತೊಂಬತ್ತಾರು ಜನ ಪ್ರಾಂತಗಳಿಂದ ನೇಮಕ ಆಗಿದ್ದರು, ಪ್ರಾಂತ್ಯಗಳಿಂದ. ಇನ್ನುಳಿದಂತೆ ತೊಂಬತ್ತ್ಮೂರು ಜನ ಸಂಸ್ಥಾನಗಳಿಂದ ನೇಮಕರಾಗಿದ್ದರು. ಒಂದು ಟೂ ನೈಂಟಿ ಸಿಕ್ಸು ಪ್ರಾಂತ್ಯಗಳಿಂದ, ನೈಂಟಿ ತ್ರೀ ಮೆಂಬರ್ಸು ಸಂಸ್ಥಾನಗಳಿಂದ ನೇಮಕ ಆಗಿದ್ದರು. ಟೋಟಲಾಗಿ ತ್ರೀ ನೈಂಟಿ ನೈನು ರಚನಾ ಸಭೆಯ ಸದಸ್ಯರ ಸಂಖ್ಯೆ. ಇನ್ನು ಭಾರತಕ್ಕೆ ಸ್ವತಂತ್ರ ಆದಮೇಲೆ, ಅಂದ್ರೆ ದೇಶ ವಿಭಜನೆ ಆದಮೇಲೆ, ದೇಶ ವಿಭಜನೆಗೊಂಡ ಮೇಲೆ ಸಂವಿಧಾನ ರಚನಾ ಸಭೆಯ ಸದಸ್ಯರ ಸಂಖ್ಯೆ ಎಷ್ಟಂತ ಕೇಳಿದ್ರೆ ಟೂ ನೈಂಟಿ ನೈನ್ ಅಂತೇಳಿ ವಿದ್ಯಾರ್ಥಿಗಳು ಗಮನಿಸಬೇಕು. ಇಲ್ಲಿ ಟೋಟಲು ತ್ರೀ ಏಯ್ಟಿ ನೈನು, ಓಕೆನಾ? ಸ್ವತಂತ್ರ ಅಥವಾ ದೇಶ ವಿಭಜನೆ ಆದಮೇಲೆ ಭಾರತ ಮತ್ತು ಪಾಕಿಸ್ತಾನ ಬ್ರಿಟಿಷರಿಂದ ನಾವು ಸ್ವತಂತ್ರವನ್ನು ಪಡ್ಕೊಂಡ್ಮೇಲೆ ಸಂವಿಧಾನ ರಚನಾ ಸಭೆಯ ಒಳಗೊಂಡಂಥ ಸದಸ್ಯರ ಸಂಖ್ಯೆ ಎಷ್ಟಾಗಿತ್ತು ಅಂತಂದ್ರೆ ಟೂ ನೈಂಟಿ ನೈನ್ ಆಗಿತ್ತು. ಇದು ಪ್ರಶ್ನೆ ಸಂಖ್ಯೆ ನಾಲ್ಕು ಆಗಿದೆ. ಇನ್ನು ಪ್ರಶ್ನೆ ಸಂಖ್ಯೆ ಐದು, ಸಂವಿಧಾನ ರಚನಾ ಸಮಿತಿಯ ವಿಚಾರವನ್ನು ಮೊದಲು ಪ್ರತಿಪಾದಿಸಿದವರು ಯಾರು ಎಂಬ ಪ್ರಶ್ನೆ ಇದೆ. ಮೊದಲು ಪ್ರತಿಪಾದನೆ ಮಾಡಿದವರು ಎಂ ಎನ್ ರಾಯ್ ಅಂತೇಳಿ. ಕೊಟ್ಟಂಥ ಆಯ್ಕೆಯಲ್ಲಿ ಸರಿಯಾದ ಉತ್ತರ ಯಾವುದು? ಸಿ. ಯಾವಾಗ ಅವರು ಪ್ರತಿಪಾದನೆ ಮಾಡ್ತಾರೆ ಅಂದ್ರೆ ಹತ್ತೊಂಬತ್ತು ನೂರ ಮೂವತ್ತ್ನಾಲ್ಕರಲ್ಲಿ ಮೊದಲ ಬಾರಿಗೆ ಪ್ರತಿಪಾದನೆಯನ್ನು ಮಾಡ್ತಾರೆ. ಇದು ಪ್ರಶ್ನೆ ಸಂಖ್ಯೆ ಐದು. ಸಿಕ್ಸ್, ಭಾರತ ಸಂವಿಧಾನವು ಡ್ಯಾಶ್ ಡ್ಯಾಶ್ ಆಗಿದೆ ಎಂಬ ಪ್ರಶ್ನೆ ಇದೆ. ಇದು ತುಂಬ ಸುಲಭವಾದಂಥ ಪ್ರಶ್ನೆ. ಭಾರತ ಸಂವಿಧಾನವು ಭಾಗಶಃ ಕಠಿಣ ಮತ್ತು ಭಾಗಶಃ ಸರಳವಾದಂಥ ಸಂವಿಧಾನ ಆಗಿದೆ. ಪ್ರಶ್ನೆ ಸಂಖ್ಯೆ ಏಳು, ಯಾವ ವರ್ಷದಲ್ಲಿ ಸಂವಿಧಾನಕ್ಕೆ ಮೊದಲ ತಿದ್ದುಪಡಿಯನ್ನು ಮಾಡಲಾಯಿತು ಎಂಬ ಪ್ರಶ್ನೆ ಇದೆ. ಮೊದಲ ತಿದ್ದುಪಡಿಯಾಗಿದ್ದು ಹತ್ತೊಂಬತ್ತು ನೂರ ಐವತ್ತೊಂದರಲ್ಲಿ ಮೊದಲ ತಿದ್ದುಪಡಿ ಆಗ್ತದೆ. ಅದು ಎಷ್ಟನೇ ವಿಧಿ ಅಂತಂದ್ರೆ ಸಂವಿಧಾನದ ಹದಿನೈದನೇ ವಿಧಿಗೆ ಮೊದಲ ಒಂದು ತಿದ್ದುಪಡಿಯನ್ನು ಮಾಡಲಾಗುತ್ತದೆ. ಅದು ಯಾವಾಗ? ನೈನ್ಟೀನ್ ಫಿಫ್ಟಿ ಒನ್ ಒಳಗೆ. ಎಂಟು, ಭಾರತ ಸಂವಿಧಾನವನ್ನು ಈ ರೀತಿ ಕರೆಯಲಾಗುತ್ತದೆ ಎಂಬ ಪ್ರಶ್ನೆ ಇದೆ. ವಕೀಲರ ಸ್ವರ್ಗ, ರಾಜಕಾರಣಿಗಳ ಸ್ವರ್ಗ, ನ್ಯಾಯಾಧೀಶರ ಸ್ವರ್ಗ ಮತ್ತು ಶಾಸಕರ ಸದನ ಅಂತೇಳಿ. ಕೊಟ್ಟಂಥ ಆಯ್ಕೆಯಲ್ಲಿ ಯಾವುದು? ಸಿ ಸರಿಯಾದ ಉತ್ತರ ಆಗಿದೆ. ಪ್ರಶ್ನೆ ಸಂಖ್ಯೆ ಒಂಬತ್ತು, ಭಾರತ ಸಂವಿಧಾನದ ಒಂದನೆಯ ವಿಧಿಯು ಭಾರತವನ್ನು ಟಿಮ್ ಟಿಮ್ ಎಂದು ಘೋಷಣೆ ಮಾಡಿದೆ. ಅದು ಘೋಷಣೆ ಮಾಡಿದೆ ಅಂತಂದ್ರೆ ಸರಿಯಾದ ಉತ್ತರ ಎ, ರಾಜ್ಯಗಳ ಒಕ್ಕೂಟವಾಗಿದೆ ಎಂಬುದು ಭಾರತ ಸಂವಿಧಾನದ ಒಂದನೆಯ ವಿಧಿ ಆಗಿದೆ.
ಪ್ರಶ್ನೆ ಸಂಖ್ಯೆ ಹತ್ತು, ಪೂ ಸಂವಿಧಾನದ ಪೂರ್ವ ಪೀಠಿಕೆಯು ಒಳಗೊಂಡಿರುವಂಥ ಮೂರು ನ್ಯಾಯಗಳು ಯಾವುವು ಎಂಬ ಉತ್ತರ ಪ್ರಶ್ನೆ ಇದೆ. ಅದು ಒಂದು ಒಳಗೊಂಡಿರುವುದು ಸಾಮಾಜಿಕ ನ್ಯಾಯ, ರಾಜಕೀಯ ನ್ಯಾಯ ಮತ್ತು ಆರ್ಥಿಕ ನ್ಯಾಯ. ಹೀಗಾಗಿ ಕೊಟ್ಟಂಥ ಆಯ್ಕೆಯಲ್ಲಿ ಸರಿಯಾದ ಉತ್ತರ ಯಾವುದು? ಎ ಸರಿಯಾದ ಉತ್ತರ ಆಗಿದೆ. ಹನ್ನೊಂದು, ರಾಜ್ಯ ನಿರ್ದೇಶಕ ತತ್ವಗಳು ಇದಕ್ಕೆ ಮಾರ್ಗಸೂಚಿಗಳು ಆಗಿವೆ ಎಂಬ ಪ್ರಶ್ನೆ ಇದೆ. ಕೊಟ್ಟಂಥ ಆಯ್ಕೆಯಲ್ಲಿ ಸರಿಯಾದ ಉತ್ತರ ಯಾವ ಅಂತಂದ್ರೆ ರಾಜ್ಯ ನಿರ್ದೇಶಕ ತತ್ವಗಳು ಯಾವುದಕ್ಕೆ ಹೊಣೆಗಾರ ಅಂತಂದ್ರೆ ಅಧಿಕಾರದಲ್ಲಿರುವಂಥ ಸರ್ಕಾರ ಏನಿರ್ತಾವಲ್ಲ ಅದಕ್ಕೆ ಹೊಣೆಗಾರಿಕೆ ಆಗಿರ್ತದೆ. ಪ್ರಶ್ನೆ ಸಂಖ್ಯೆ ಹನ್ನೆರಡು, ರಾಜ್ಯಸಭೆಯ ಸಭಾಧ್ಯಕ್ಷರು ಯಾರು ಎಂಬ ಪ್ರಶ್ನೆ ಇದೆ. ಇದರ ಸಭಾಧ್ಯಕ್ಷರು ಉಪರಾಷ್ಟ್ರಪತಿ ರಾಜ್ಯಸಭೆಯ ಸಭಾಧ್ಯಕ್ಷರಾಗಿ ನೇಮಕ ಆಗಿರ್ತಾರೆ. ಪ್ರಶ್ನೆ ಸಂಖ್ಯೆ ಹನ್ನೆ ಹದಿಮೂರು, ರಾಜ್ಯಸಭೆಯಲ್ಲಿ ಎಷ್ಟು ಸದಸ್ಯರನ್ನು ನಾಮಕರಣಗೊಂಡಿರುತ್ತಾರೆ ಎಂಬ ಪ್ರಶ್ನೆ ಇದೆ. ರಾಜ್ಯಸಭೆಯಲ್ಲಿ ಒಟ್ಟು ಹನ್ನೆರಡು ಜನರನ್ನು ನಾವು ನಾಮನಿರ್ದೇಶನ ಮಾಡಿರ್ತೇವೆ. ಪ್ರಶ್ನೆ ಸಂಖ್ಯೆ ಹದಿನಾಲ್ಕು, ಮೂಲ ಸಂವಿಧಾನವು ಒಳಗೊಂಡಿರುವುದು ಎಂಬ ಪ್ರಶ್ನೆ ಇದೆ. ಭಾರತದ ಮೂಲ ಸಂವಿಧಾನ ಒಳಗೊಂಡಿರುವಂಥ ವಿಧಿಗಳ ಸಂಖ್ಯೆ ಎಷ್ಟಂದ್ರೆ ತ್ರೀ ನೈಂಟಿ ಫೈವ್, ಮುನ್ನೂರ ತೊಂಬತ್ತೈದು ವಿಧಿಗಳನ್ನು ಒಳಗೊಂಡಿದೆ. ಪ್ರಸ್ತುತ ಕೇಂದ್ರ Shri three sixty four sixty above ಏನದಾವ ಈಗ ವಿಧಿಗಳದಾವು. ಆದರೆ ಮೂಲ ಸಂವಿಧಾನದಲ್ಲಿರುವಂಥ ವಿಧಿಗಳ ಸಂಖ್ಯೆ ತ್ರೀ ನೈಂಟಿ ಫೈವ್ ಆಗಿದೆ. ಹದಿನೈದು, ಭಾರತದಲ್ಲಿ ಯಾವ ಪ್ರಜಾಪ್ರಭುತ್ವ ಇದೆ ಎಂಬ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದ ಉತ್ತರ ಡಿ ಸಂಸದೀಯ ಪ್ರಜಾಪ್ರಭುತ್ವ. ಹದಿನಾರು, ಭಾರತದ ರಾಷ್ಟ್ರಾಧ್ಯಕ್ಷರಿಗೆ ಯಾವುದು ಅನ್ವಯಿಸುತ್ತದೆ ಎಂಬ ಪ್ರಶ್ನೆ ಇದೆ. ಭಾರತದ ರಾಷ್ಟ್ರಾಧ್ಯಕ್ಷರು ಇವರು ರಾಷ್ಟ್ರದ ಮುಖ್ಯಸ್ಥರಾಗಿ ಕಾರ್ಯವನ್ನು ನಿರ್ವಹಿಸುತ್ತಾರೆ. ಎ ಸರಿಯಾದ ಉತ್ತರ ಆಗಿದೆ. ನೆಕ್ಸ್ಟ್ ಒನ್, ಸಂವಿಧಾನವನ್ನು ಅರ್ಥೈಸುವ ಅಂತಿಮ ಅಧಿಕಾರ ಇವರಿಗೆ ಇದೆ ಎಂಬ ಪ್ರಶ್ನೆ ಇದೆ. ಕೊಟ್ಟಂಥ ಆಯ್ಕೆಯಲ್ಲಿ ಡಿ ಸರಿಯಾದ ಉತ್ತರ ಸರ್ವೋಚ್ಚ ನ್ಯಾಯಾಲಯ. ನೆಕ್ಸ್ಟ್ ಒನ್, ಸಂವಿಧಾನ ಯಾವ ವಿಧಿಯು ಗ್ರಾಮ ಪಂಚಾಯಿತಿಗಳ ಸಂಘಟನೆಗೆ ಸಂಬಂಧಿಸಿದೆ ಎಂಬ ಪ್ರಶ್ನೆ ಇದೆ. ಕೊಟ್ಟಂಥ ಆಯ್ಕೆಯಲ್ಲಿ ಎ ಸರಿಯಾದ ಉತ್ತರ ನಲವತ್ತನೆಯ ವಿಧಿ. ಹತ್ತೊಂಬತ್ತು, ಪ್ರಸ್ತುತ ಆಸ್ತಿಯ ಹಕ್ಕು ಕೇಳಲಾಗಿದೆ. ಪ್ರಸ್ತುತ ಆಸ್ತಿಯ ಹಕ್ಕು ಇದು ಒಂದು ಮೂಲಭೂತ ಹಕ್ಕಾಗಿ ಉಳಿದಿಲ್ಲ, ಇದು ಕಾನೂನುಬದ್ಧ ಬದ್ಧ ಹಕ್ಕು ಆಗಿದೆ. ಆಸ್ತಿಯ ಹಕ್ಕು ಸಂವಿಧಾನದ ಮೂವತ್ತೊಂದನೆಯ ವಿಧಿಯಲ್ಲಿ ಮೂಲಭೂತ ಮೂಲಭೂತ ಹಕ್ಕಾಗಿ ನಾವು ಅಧ್ಯಯನ ಮಾಡ್ತಿದ್ವಿ.
ಹತ್ತೊಂಬತ್ತು ನೂರ ಎಪ್ಪತ್ತೆಂಟು ಎಪ್ಪತ್ತೆಂಟು ಸಂವಿಧಾನಕ್ಕೆ ನಲವತ್ತ್ನಾಲ್ಕನೆಯ ತಿದ್ದುಪಡಿಯನ್ನು, ಎಷ್ಟನೇ ತಿದ್ದುಪಡಿ? ನಲವತ್ತ್ನಾಲ್ಕನೆಯ ತಿದ್ದುಪಡಿಯನ್ನು ಮಾಡುವುದರ ಮೂಲಕ ಈ ಆಸ್ತಿ ಹಕ್ಕನ್ನು ಸಂವಿಧಾನದ ಮೂಲಭೂತ ಹಕ್ಕಿನಿಂದ ತೆಗೆದು ಮುನ್ನೂರ ಎ ವಿಧಿಯ ಅನ್ವಯ ಮುನ್ನೂರ ಎ ವಿಧಿಯ ಅನ್ವಯ ಇದನ್ನು ನಾವು ಕಾನೂನು ಹಕ್ಕಾಗಿ ಪರಿವರ್ತನೆ ಮಾಡುವಂಥ ಕೆಲಸವನ್ನು ಮಾಡ್ತೇವೆ. ಹೀಗಾಗಿ ಆಸ್ತಿ ಹಕ್ಕು ಪ್ರಸ್ತುತ ಮೂಲಭೂತ ಹಕ್ಕು ಅಲ್ಲ. ಅದನ್ನು ಹತ್ತೊಂಬತ್ತು ನೂರ ಎಪ್ಪತ್ತೆಂಟು ಸಂವಿಧಾನಕ್ಕೆ ನಲವತ್ತ್ನಾಲ್ಕನೇ ತಿದ್ದುಪಡಿಯನ್ನು ಮಾಡುವುದರ ಮೂಲಕ ಮುನ್ನೂರದ ಎ ವಿಧಿಯಲ್ಲಿ ಅದನ್ನು ಕಾನೂನುಬದ್ಧ ಹಕ್ಕಾಗಿ ಪರಿವರ್ತನೆ ಮಾಡುವಂಥ ಕೆಲಸವನ್ನು ಮಾಡ್ತೇವೆ. ಇಷ್ಟನ್ನು ಗಮನಿಸಬೇಕು. ನೆಕ್ಸ್ಟ್ ಒನ್, ಪ್ರಶ್ನೆ ಸಂಖ್ಯೆ ಇಪ್ಪತ್ತು, ಭಾರತ ಸಂಸತ್ತು ಇವುಗಳನ್ನು ಒಳಗೊಂಡಿದೆ ಎಂಬ ಪ್ರಶ್ನೆ ಇದೆ. ಭಾರತ ಸಂಸತ್ತು ಲೋಕಸಭೆ, ರಾಜ್ಯಸಭೆ ಮತ್ತು ರಾಷ್ಟ್ರಪತಿಯನ್ನು ಒಳಗೊಂಡಿರುತ್ತದೆ. ಇದಕ್ಕೆ ಸರಿಯಾದ ಉತ್ತರ ಡಿ ಸರಿಯಾದ ಉತ್ತರ, ಮೇಲಿನ ಎಲ್ಲವು. ಇದ್ರ ಬಗ್ಗೆ ತಿಳಿಸಿಕೊಡುವಂಥ ವಿಧಿ ಯಾವಂತಂದ್ರೆ ಸಂವಿಧಾನದ ಎಪ್ಪತ್ತ್ಮೂರನೇ ವಿಧಿ ಇದ್ರ ಬಗ್ಗೆ ತಿಳಿಸಿಕೊಡುತ್ತದೆ. ಇಪ್ಪತ್ತೊಂದು, ಭಾರತ ಸಂವಿಧಾನದ ರಕ್ಷಕ ಯಾರು ಎಂಬ ಪ್ರಶ್ನೆ ಇದೆ. ಸರಿಯಾದ ಉತ್ತರ ಸಿ ಸುಪ್ರೀಂ ಕೋರ್ಟ್ ಅಂತೇಳಿ. ಪ್ರಶ್ನೆ ಸಂಖ್ಯೆ ಇಪ್ಪತ್ತೆರಡು, ವಿಶ್ವದಲ್ಲಿ ಅತಿ ದೊಡ್ಡ ಲಿಖಿತ ಸಂವಿಧಾನ ಯಾವುದು ಎಂಬ ಪ್ರಶ್ನೆ ಇದೆ. ಕೊಟ್ಟಂಥ ಆಯ್ಕೆಯಲ್ಲಿ ಭಾರತ ದೊಡ್ಡ ಸಂವಿಧಾನವಾಗಿ ನಾವು ಅಧ್ಯಯನವನ್ನು ಮಾಡ್ತೀವಿ. ಪ್ರಶ್ನೆ ಸಂಖ್ಯೆ ಇಪ್ಪತ್ತ್ಮೂರು, ರಾಜ್ಯ ನಿರ್ದೇಶಕ ತತ್ವಗಳನ್ನು ಟಿಮ್ ಟಿಮ್ ಸಂವಿಧಾನದಿಂದ ಎರವಲನ್ನು ಪಡೆಯಲಾಗಿದೆ. ನಾವು ರಾಜ್ಯ ನಿರ್ದೇಶಕ ತತ್ವಗಳನ್ನು ಸರಿಯಾದ ಉತ್ತರ ಎ ಐರ್ಲೆಂಡ್ ದೇಶದಿಂದ ಎರವಲು ಪಡೆಯಲಾಗಿದೆ. ನೆಕ್ಸ್ಟ್ ಒನ್, ಭಾರತ ಸಂವಿಧಾನದ ಟಿಮ್ ಟಿಮ್ ಪರಿಚ್ಛೇದನಗಳು ರಾಜ್ಯ ನಿರ್ದೇಶಕ ತತ್ವಗಳ ಬಗ್ಗೆ ಪರಿಚಯವನ್ನು ಮಾಡಿಕೊಡುತ್ತವೆ. ರಾಜ್ಯ ನಿರ್ದೇಶಕ ತತ್ವಗಳ ಬಗ್ಗೆ ತಿಳಿಸಿಕೊಡುವಂಥ ವಿಧಿಗಳ ಸಂಖ್ಯೆ ಮೂವತ್ತಾರನೇ ವಿಧಿಯಿಂದ ಐವತ್ತ ಒಂದು. ಇದು ಪ್ರಶ್ನೆ ಸಂಖ್ಯೆ ಇಪ್ಪತ್ತ್ನಾಲ್ಕು. ಪ್ರಶ್ನೆ ಸಂಖ್ಯೆ ಇಪ್ಪತ್ತೈದು, ಲೋಕಸಭೆಯಲ್ಲಿ ಪಾಸಾದ ಹಣಕಾಸು ಮಸೂದೆಯನ್ನು ರಾಜ್ಯಸಭೆ ಗರಿಷ್ಠ ಎಷ್ಟು ದಿನಗಳ ಅವಧಿಯವರೆಗೆ ತಡೆ ಹಿಡಿಯಬಹುದು ಎಂಬ ಪ್ರಶ್ನೆ ಇದೆ. ಕೊಟ್ಟಂಥ ಆಯ್ಕೆಯಲ್ಲಿ ಸಿ ಸರಿಯಾದ ಉತ್ತರ ಹದಿನಾಲ್ಕು ದಿನಗಳ ತನಕ ತಡೆ ಹಿಡಿಯಬಹುದು. ನೆಕ್ಸ್ಟ್ ಒನ್, ರಾಷ್ಟ್ರಧ್ವಜ ಮತ್ತು ರಾಷ್ಟ್ರಗೀತೆಯನ್ನು ಗೌರವಿಸುವುದು ಏನಾಗಿದೆ ಎಂಬ ಪ್ರಶ್ನೆ ಇದೆ. ರಾಷ್ಟ್ರಧ್ವಜ ಮತ್ತು ರಾಷ್ಟ್ರಗೀತೆಯನ್ನು ನಾವು ಗೌರವಿಸುವುದು ಮೂಲಭೂತ ಕರ್ತವ್ಯ ಆಗಿದೆ. ಯಾವ ಕರ್ತವ್ಯ? ಮೂಲಭೂತ ಕರ್ತವ್ಯ. ಅದರ ಬಗ್ಗೆ ತಿಳಿಸಿಕೊಡುವುದು ಐವತ್ತೊಂದು ಎ ವಿಧಿ ಏನು ಮಾಡ್ತದೆ ಅದ್ರ ಬಗ್ಗೆ ನಮಗೆ ತಿಳಿಸಿಕೊಡುವಂಥ ಕೆಲಸವನ್ನು ಮಾಡ್ತದೆ. ನೆಕ್ಸ್ಟ್ ಒನ್, ಸಮಾಜವಾದಿ, ಜಾತ್ಯತೀತ, ಸಮಗ್ರತೆ ಎಂಬ ಮೂರು ಹೊಸ ಪದಗಳನ್ನು ಸಂವಿಧಾನದ ಯಾವ ತಿದ್ದುಪಡಿಯಿಂದ ಪೀಠಿಕಾ ಭಾಗಕ್ಕೆ ಸೇರಿಸಲಾಗಿದೆ ಎಂಬ ಪ್ರಶ್ನೆ ಇದೆ. ಅದಕ್ಕೆ ಉತ್ತರ ಬಿ, ನಲವತ್ತೆರಡನೆಯ ತಿದ್ದುಪಡಿಯ ಮೂಲಕ ಸೇರ್ಪಡೆಯನ್ನು ಮಾಡಲಾಗಿದೆ. ಈ ನಲವತ್ತೆರಡನೇ ತಿದ್ದುಪಡಿಯಾಗಿದ್ದ ಯಾವಾಗ? ನೈನ್ಟೀನ್ ಸೆವೆಂಟಿ ಸಿಕ್ಸ್ ಒಳಗೆ ನಾವು ತಿದ್ದುಪಡಿ ಮಾಡಿ ಸೇರ್ಪಡಿಸುವಂಥ ಕೆಲಸವನ್ನು ಮಾಡ್ತೇವೆ. ಇಪ್ಪತ್ತೆಂಟು, ಈ ಕೆಳಗಿನವರಲ್ಲಿ ಯಾರು ಭಾರತದ ಮಾಜಿ ಪ್ರಧಾನಮಂತ್ರಿಗಳು ಆಗಿದ್ದರು ಎಂಬ ಪ್ರಶ್ನೆ ಇದೆ. ಕೊಟ್ಟಂಥ ಆಯ್ಕೆಯಲ್ಲಿ ಎಚ್ ಡಿ ದೇವೇಗೌಡ ಭಾರತದ ಮಾಜಿ ಪ್ರಧಾನಿಯಾಗಿ ಅಧಿಕಾರವನ್ನು ಚಲಾವಣೆ ಮಾಡಿದ್ದು. ಇಪ್ಪತ್ತೊಂಬತ್ತು, ಕ್ಯಾಬಿನೆಟ್ ಸಭೆಯ ಅಧ್ಯಕ್ಷತೆಯನ್ನು ವಹಿಸಿಕೊಳ್ಳುವವರು ಯಾರು ಎಂಬ ಪ್ರಶ್ನೆ ಇದೆ. ಕ್ಯಾಬಿನೆಟ್ ಸಭೆಯ ಅಧ್ಯಕ್ಷತೆಯನ್ನು ವಹಿಸಿಕೊಳ್ಳುವವರು ಭಾರತದ ಪ್ರಧಾನಮಂತ್ರಿ ಮಾಡ್ತಾರೆ, ಅದರ ಅಧ್ಯಕ್ಷತೆಯನ್ನು ವಹಿಸಿಕೊಳ್ತಾರೆ. ಪ್ರಶ್ನೆ ಸಂಖ್ಯೆ ಮೂವತ್ತು, ಪ್ರಥಮ ಮಹಿಳಾ ಸಭಾಪತಿಯಾಗುವುದರ ಮೂಲಕ ಯಾರು ಲೋಕಸಭೆಯಲ್ಲಿ ಐತಿಹಾಸಿಕ ದಾಖಲೆಯನ್ನು ನಿರ್ಮಿಸಿದ್ದಾರೆ ಎಂಬ ಪ್ರಶ್ನೆ ಇದೆ. ಮೊದಲ ಮಹಿಳಾ ಸ್ಪೀಕರ್ ಯಾರಂತಂದ್ರೆ ಮೀರಾ ಕುಮಾರ್ ಅಂತೇಳಿ. ಎಷ್ಟನೇ ಅವಧಿ ಅಂತಂದ್ರೆ ಎರಡು ಸಾವಿರದ ಒಂಬತ್ತರಿಂದ ಎರಡು ಸಾವಿರದ ಹದಿನಾಲ್ಕರ ತನಕ ಲೋಕಸಭೆಯಲ್ಲಿ ಏನು ಮಾಡ್ಯಾರ ಅವರು ಸಭಾಪತಿಯಾಗಿ ಕಾರ್ಯವನ್ನು ನಿರ್ವಹಿಸಿದ್ದಾರೆ. ನೆಕ್ಸ್ಟ್ ಒನ್, ಸಂಸತ್ತು ಪೌರತ್ವದ ಶಾಸನವನ್ನು ಪಾಸು ಮಾಡಿದ ವರ್ಷ ಯಾವಾಗ ಎಂಬ ಪ್ರಶ್ನೆ ಇದೆ. ಅದು ಪಾಸು ಮಾಡಿದ್ದು ಹತ್ತೊಂಬತ್ತು ನೂರ ಐವತ್ತ ಐದು, ನೈನ್ಟೀನ್ ಫಿಫ್ಟಿ ಫೈವ್. ಸುಪ್ರೀಂ ಕೋರ್ಟಿನ ಪ್ರಧಾನ ಪೀಠ ಅಥವಾ ಕಚೇರಿ ಎಲ್ಲಿದೆ ಎಂಬ ಪ್ರಶ್ನೆ ಇದೆ. ಅದು ಪ್ರಧಾನ ಕಚೇರಿ ಎಲ್ಲೈತಿ? ನವದೆಹಲಿ. ಮೂವತ್ತ್ಮೂರು, ಯಾವುದು ಮೂಲಭೂತ ಹಕ್ಕು ಆಗಿರುವುದಿಲ್ಲ ಎಂಬ ಪ್ರಶ್ನೆ ಇದೆ. ಇಲ್ಲಿ ಕೊಟ್ಟಂಥ ಆಯ್ಕೆಯಲ್ಲಿ ಸಂವಿಧಾನದ ಪರ್ಯಾಯದ ಹಕ್ಕು ಇದು ಮೂಲಭೂತ ಹಕ್ಕಾಗಿದೆ. ಧಾರ್ಮಿಕ ಸ್ವಾತಂತ್ರ್ಯದ ಹಕ್ಕು ಇದು ಕೂಡ ಮೂಲಭೂತ ಹಕ್ಕಾಗಿದೆ. ಪ್ರತಿಭಟನಾ ಹಕ್ಕು ಕೂಡ ಮೂಲಭೂತ ಹಕ್ಕು ಆಗಿದೆ. ಕೊಟ್ಟಂಥ ಆಯ್ಕೆಯಲ್ಲಿ ಸಭೆ ಸೇರುವಂಥ ಹಕ್ಕು ಇದು ಮೂಲಭೂತ ಹಕ್ಕು ಆಗಿಲ್ಲ. ನೆಕ್ಸ್ಟ್ ಒನ್, ಭಾರತ ಸಂವಿಧಾನದ ಯಾವ ವಿಧಿಯು ಸಂವಿಧಾನ ತಿದ್ದುಪಡಿಯ ವಿಧಾನವನ್ನು ತಿಳಿಸುತ್ತದೆ ಎಂಬ ಪ್ರಶ್ನೆ ಇದೆ. ಅದಕ್ಕೆ ಉತ್ತರ ಮುನ್ನೂರ ಅರವತ್ತೆಂಟನೆಯ ವಿಧಿ ಸಂವಿಧಾನದ ತಿದ್ದುಪಡಿ ಬಗ್ಗೆ ತಿಳಿಸಿಕೊಡ್ತದೆ. ನೆಕ್ಸ್ಟ್ ಒನ್, ಯಾವ ಮೂಲಭೂತ ಹಕ್ಕನ್ನು ನಲವತ್ತ್ನಾಲ್ಕನೆಯ ತಿದ್ದುಪಡಿಯ ಮೂಲಕ ಮೂಲಭೂತ ಹಕ್ಕುಗಳ ಪಟ್ಟಿಯಿಂದ ತೆಗೆಯಲಾಗಿದೆ ಎಂಬ ಪ್ರಶ್ನೆ ಇದೆ. ಅದಕ್ಕೆ ಸರಿಯಾದ ಉತ್ತರ ಆಸ್ತಿಯ ಹಕ್ಕು. ಅದನ್ನು ನಾವೇನು ಮಾಡೇವಿ? ತೆಗೆಯಲಾಗಿದೆ.
ನೆಕ್ಸ್ಟ್ ಒನ್, ರಾಜ್ಯ ನಿರ್ದೇಶಕ ತತ್ವಗಳ ಮುಖ್ಯ ಉದ್ದೇಶ ಟಿಮ್ ಟಿಮ್ ಸ್ಥಾಪಿಸುವುದು ಆಗಿದೆ. ಅದಕ್ಕೆ ಸರಿಯಾದ ಉತ್ತರ ಎ, ಕಲ್ಯಾಣ ರಾಜ್ಯ. ಅದಕ್ಕೆ ನಾವು ವೆಲ್ಫೇರ್ ಸ್ಟೇಟ್ ಅಂತೇಳಿ ಕರಿತೇವೆ. ನೆಕ್ಸ್ಟ್ ಒನ್, ಧಾರ್ಮಿಕ ಸ್ವಾತಂತ್ರ್ಯ ಹಕ್ಕು ಒಂದು ಏನಾಗಿದೆ ಎಂಬ ಪ್ರಶ್ನೆ ಇದೆ. ಅದು ಮೂಲಭೂತ ಹಕ್ಕು ಆಗಿದೆ. ಆ ಧಾರ್ಮಿಕ ಸ್ವಾತಂತ್ರ್ಯ ಬಗ್ಗೆ ತಿಳಿಸಿಕೊಡುವಂಥ ವಿಧಿಗಳು ಎಷ್ಟಂತಂದ್ರೆ ಟ್ವೆಂಟಿ ಫೈವ್ ಟು ಇಪ್ಪತ್ತೆಂಟನೆಯ ವಿಧಿಯ ತನಕ ಇಪ್ಪತ್ತೆಂಟನೆಯ ವಿಧಿಯ ತನಕ ಧಾರ್ಮಿಕ ಸ್ವಾತಂತ್ರ್ಯದ ಹಕ್ಕುಗಳ ಬಗ್ಗೆ ತಿಳಿಸಿ ಕೊಡ್ತಾವೆ. ನೆಕ್ಸ್ಟ್ ಒನ್, ಸಂಸತ್ತಿನ ಶಾಶ್ವತ ಸದನ ಯಾವುದು ಎಂಬ ಪ್ರಶ್ನೆ ಇದೆ. ರಾಜ್ಯಸಭೆ ರಾಜ್ಯಸಭೆ ಎಂಬುದು ಸಂಸತ್ತಿನ ಶಾಶ್ವತ ಸದನ ಆಗಿದೆ. ನೆಕ್ಸ್ಟ್ ಒನ್, ಭಾರತ ಗಣರಾಜ್ಯದ ಪ್ರಥಮ ರಾಷ್ಟ್ರಪತಿ ಯಾರು ಅಥವಾ ರಾಷ್ಟ್ರಾಧ್ಯಕ್ಷರು ಯಾರು ಎಂಬ ಪ್ರಶ್ನೆ ಇದೆ. ಅದಕ್ಕೆ ಸರಿಯಾದ ಉತ್ತರ ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್ ಅಂತೇಳಿ. ಕೊನೆಯ ಪ್ರಶ್ನೆ, ಯಾವ ವಿಧಿಯು ಕಾರ್ಯಾಂಗದಿಂದ ನ್ಯಾಯಾಂಗವನ್ನು ಪ್ರತ್ಯೇಕಿಸುತ್ತದೆ ಎಂಬ ಪ್ರಶ್ನೆ ಇದೆ. ಅದಕ್ಕೆ ಸರಿಯಾದ ಉತ್ತರ ಐವತ್ತನೆಯ ವಿಧಿಯ ಮೂಲಕ ಐವತ್ತನೆಯ ವಿಧಿಯ ಮೂಲಕ ನಾವು ಕಾರ್ಯಾಂಗದಿಂದ ನ್ಯಾಯಾಂಗವನ್ನು ಪ್ರತ್ಯೇಕಿಸುವಂಥ ಕೆಲಸವನ್ನು ಮಾಡ್ತೇವೆ. ಓಕೆನಾ? ಇಷ್ಟು ವಿದ್ಯಾರ್ಥಿಗಳೇ, ನಲವತ್ತು ಪ್ರಶ್ನೆಗಳ ಬಗ್ಗೆ ನಿಮಗೆ ತಿಳಿಸಿಕೊಡುವಂಥ ಕೆಲಸವನ್ನು ಮಾಡಲಾಗಿದೆ. ಇದಕ್ಕೆ ಸಂಬಂಧಪಟ್ಟಂಥ ಒಂದು ಹತ್ತು ಪ್ರಶ್ನೆಗಳು ನಿಮಗೆ ಪದೇ ಏನಾಗ್ಬೋದು, ಎಕ್ಸಾಮ್ಗೆ ರಿಪೀಟ್ ಆಗ್ಬೋದು, ಅಥವಾ ಅದರ ಅಕ್ಕಪಕ್ಕದಲ್ಲಿ ನೀವು ಅಧ್ಯಯನ ಮಾಡಿದ್ದೇ ಆದರೆ ನಲವತ್ತಕ್ಕೆ ನಲವತ್ತು ಅಂಕವನ್ನು ಪಡೆದುಕೊಳ್ಳಲು ಈ ವಿಡಿಯೋ ನಿಮಗೆ ಸಹಾಯವಾಗ್ತದೆ ಎಂಬ ದೃಷ್ಟಿಕೋನವನ್ನು ಇಟ್ಕೊಂಡು ಈ ತರಗತಿಯನ್ನು ಇಲ್ಲಿಗೆ ಮುಗಿಸ್ತೇನೆ. Thank you, ನಮಸ್ಕಾರ.